Hi friends, welcome back to my channel. ನೋಡಿ, ಬಸಳೆ ನಾವು ಆವತ್ತು ನೆಟ್ಟಿದ್ವಲ್ಲ, ಈಗ ಎಷ್ಟು ಚಂದ ಚಿಗುರಿದೆ ನೋಡಿ. ಚಪ್ಪರ ಫುಲ್ ಬಸಳೆ ಆಗಿದೆ. ಈ ಕಡೆ ಉಂಟಲ್ಲ, ಆ ಕಡೆ ಕೂಡ ಎಲ್ಲ ಇಳಿದಿದೆ. ಅಂದರೆ ನಾವು ಟ್ಯಾರೆಸಲ್ಲಿ ನೆಟ್ಟದಲ್ವ, ಹಾಗಾಗಿ ಆಚೆ ಸೈಡ್ ಕೂಡ ಉಂಟಿದ್ರದ್ದು ಬಳ್ಳಿ. ನೋಡಿ, ತೋರ ತೋರ ಉಂಟು ಬಸಳೆ. ಇವತ್ತು ಪಲ್ಯ ಅದರದ್ದು ಸಾಂಬಾರು ಮಾಡಬೇಕು ಅಂತೇಳಿ ಹೆಸರು ಕಾಳು ನೆನೆ ಹಾಕಿದ್ದೇನೆ ನಿನ್ನೆ ರಾತ್ರಿ. ಹೆಸರು ಕಾಳು ಅಥವಾ ಅಲಸಂಡೆ ಕಾಳು ಏನಾದರೂ ಹಾಕಿ ಮಾಡಿದರೆ ಒಳ್ಳೆಯದಾಗ್ತದೆ. ನಾನು ಹೆಸರು ಕಾಳು ಹಾಕಿಟ್ಟಿದ್ದೇನೆ. ಈಗೆಲ್ಲ ಕಟ್ ಮಾಡಿ ತೆಗಿಬೇಕು. ಎಷ್ಟು ಸಿಗ್ತದೆ ನೋಡ್ತೇನೆ ಇವತ್ತು ಬಸಳೆ. ನಾವು ವಾರಕ್ಕೊಂದು ಸರ್ತಿ ಆದರೂ ಇದನ್ನು ತೆಗಿಬೇಕು ಕಟ್ ಮಾಡಿ, ಯಾಕಂದರೆ ಆಗ ಹೊಸ ಚಿಗುರು ಇನ್ನೂ ಸಹ ದಷ್ಟಪುಷ್ಟವಾಗಿ ಬರ್ತದೆ ನೋಡಿ. ಹಾಗೆ ಮತ್ತು ನೋಡಿ, ಎಂತ ಹಾಕಲಿಲ್ಲ ನಾನು. ದನದ ಗೊಬ್ಬರ ಉಂಟಲ್ಲ, ಸಗಣಿ ನೀರು, ಅದು ಹಾಕಿದ್ದೇನೆ. ಮತ್ತು ಹಿಂಡಿ, ಕಡಲೆ ಹಿಂಡಿ ಸಿಗ್ತದಲ್ವ, ಅದನ್ನು ನಾನು ಒಂದು ನೀರಲ್ಲಿ ಕಲಸಿಟ್ಟು 2 ದಿನದ ನಂತರ ಇದನ್ನು ಹಾಕಿದ್ದೇನೆ. ಅಷ್ಟು ಬಿಟ್ಟರೆ ಬೇರೆ ಎಂತ ಹಾಕಲಿಲ್ಲ. ಡೈಲಿ 2 ಹೊತ್ತು ನೀರು ಹಾಕ್ತೇನೆ, ಬೆಳಗ್ಗೆ ಮತ್ತು ಸಂಜೆ. ಬಸಳೆಗೆ ಸ್ವಲ್ಪ ನೀರು ಜಾಸ್ತಿ ಜಾಸ್ತಿ, ಅದರದ್ದು ಬುಡ ಉಂಟಲ್ಲ, ಡ್ರೈ ಆಗಬಾರ್ದು ಮಣ್ಣು, ಸ್ವಲ್ಪ ನೀರಿದ್ದು ಪಸೆ ಇರಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ಕೂಡ ನೀರು ಹಾಕ್ತೇವೆ. ಈಗ ಸೆಕೆ ಜಾಸ್ತಿ ಅಲ್ಲ, ಅದಕ್ಕೋಸ್ಕರ 2 ಹೊತ್ತು ಕೂಡ ನೀರು ಹಾಕ್ತೇನೆ.
ಅಲ್ಲಿ ಕೆಳಗಡೆ ಬಂದು ತೋರಿಸು.
ನೋಡಿ, ಇಲ್ಲಿ ಚಪ್ಪರದ ಬ್ಯಾಕ್ ಸೈಡ್ ನೋಡಿ ನೋಡಿ ಇಲ್ಲಿ ಕೂಡ ಚಂದ ಬಂದಿದೆ ನೋಡಿ ಬಳ್ಳಿ ಎಲ್ಲ ಈ ಕಡೆ ಇಳಿದಿದೆ. ಇದನ್ನೆಲ್ಲ ಈಗ ಕಟ್ ಮಾಡಿ ತೆಗಿತೇನೆ. ಇವತ್ತು ನೋಡಿ ಇಷ್ಟು ಬಸಳೆ ಸಿಕ್ಕಿದೆ, ತುಂಬ ಸಿಕ್ಕಿದೆ ಇವತ್ತು. ಇದರಲ್ಲಿ ಒಂದು 2-3 ಪಾಲು ಮಾಡಲಿಕ್ಕೆ ಉಂಟು ಈಗ. ಒಂದು ನನಗೆ ಪದಾರ್ಥ ಮಾಡಲಿಕ್ಕೆ, ಮತ್ತೊಂದೆರಡು ಪಾಲು ನೋಡಬೇಕು ಎಷ್ಟಾಗ್ತದೆ ನೋಡಬೇಕು.
I ಬೇನ ಒಂದುಲ್ಲೆ.
ನೋಡಿ, 3 ಪಾಲು ಬಸಳೆ ಆಗಿದೆ ನೋಡಿ. ಒಂದು ಪಾಲು ನನಗೆ, ಒಂದು ಪಾಲು ಆಂಟಿಯವರಿಗೆ. ಅಂದರೆ ಇವತ್ತು ಯಕ್ಷಿತ ಆಂಟಿ ಮನೆಗೆ ಹೋಗ್ತಾಳೆ, ಹಾಗೆ ಯಕ್ಷಿತನ ಹತ್ರ ಕೊಟ್ಟು ಕಳಿಸಬೇಕು. ಈಗ ನೋಡಿ, ನಾನು ಬಸಳೆ ಕಟ್ ಮಾಡಿ ಎಲ್ಲ ಹಾಕಿದ್ದೇನೆ. ಹೆಸರು ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಬೇಯಿಸಿ ಇದಕ್ಕೊಂದು ಮಸಾಲ ರುಬ್ಬಿ ಹಾಕಿದರೆ ಟೇಸ್ಟಿಯಾದ ಬಸಳೆ ಮತ್ತು ಹೆಸರು ಬೇಳೆದು ಸಾಂಬಾರು ರೆಡಿ ಆಗ್ತದೆ. ಇದು ದೇಹಕ್ಕೆ ತಂಪು. ಇನ್ನು ಇಲ್ಲಿ ಹೀಟ್ ಜಾಸ್ತಿ ಅಲ್ಲ, ಮಂಗಳೂರು ಸೈಡ್ ಬಿಸಿಲು ಜಾಸ್ತಿ ಅಲ್ಲ, ಈ ಟೈಮಲ್ಲಿ ಇದು ಬಸಳೆ ಪದಾರ್ಥ ತುಂಬಾ ತಂಪು ದೇಹಕ್ಕೆ. ನಾವೀಗ ಒಂದು ಕಡೆಗೆ ಹೊರಟಿದ್ದೇವೆ, ಇಲ್ಲಿ ಕುಪ್ಪೆ ಪದವು ಅಂತ ಹೇಳಿ. ನೋಡಿ, ನಾನು ಹೊರಟು ಒಂದು 5 ನಿಮಿಷ ಆಯಿತು. ನೋಡಿ ಎಷ್ಟು ಬೆವರ್ತದೆ ಅಂದರೆ ಈಗ ಮುಖ ಎಲ್ಲ ಬೆವರು ಬೆವರು. ಒಂದು ಪೌಡರ್ ಹಾಕಲಿಕ್ಕಿಲ್ಲ, ಮುಖದಲ್ಲಿ ಬೆವರು ಬರ್ತದೆ. ನಾನು ಹಾಕೋದು ಕೂಡ ಇಲ್ಲ, ಆದರೆ ನೋಡಿ ನನಗೆ ತುಂಬ ಸೆಕೆ ಆಗೋದು, ಮುಖದಲ್ಲಿ ಸ್ವೆಟ್ ಆಗೋದು ಜಾಸ್ತಿ. ನಾವೆಲ್ಲಿಗೆ ಬಂದಿದ್ದೇವೆ ಅಂದರೆ ಇಲ್ಲಿ ಕುಪ್ಪೆಟ್ಟು ಬರ್ಕೆ ಅಂತ ಹೇಳಿ ಒಂದು ಬ್ರಹ್ಮಕಲಶೋತ್ಸವ ಉಂಟು ಪಂಜುರ್ಲಿ ದೈವದ್ದು, ಅಲ್ಲಿಗೆ ಬಂದಿದ್ದೇವೆ. ನಿನ್ನೆ ಪ್ರತಿಷ್ಠೆ ಆಗಿದೆ, ನಾವು ಇವತ್ತು ಬಂದಿದ್ದೇವೆ. ಇನ್ನು ಸಂಡೇ ತನಕ ಇಲ್ಲಿ ಪ್ರೋಗ್ರಾಮ್ ಉಂಟು, ಅಂದರೆ ದೈವದ ದೇವರದ್ದು ಕೋಲ ಎಲ್ಲ ಉಂಟು ನೋಡಿ. ಇದು ಕುಪ್ಪೆಟ್ಟು ಪಂಜುರ್ಲಿ ಬರ್ಕೆ ಅಂತ ಹೇಳಿ ದೈವಸ್ಥಾನ,
ಕುಪ್ಪೆಟ್ಟು ಪಂಜುರ್ಲಿ ದೈವ
ಅದರದ್ದು ಮೂಲಸ್ಥಾನ ಅಂತೆ. ಎಷ್ಟು ತುಂಬ ಚಂದ ಮಾಡಿದ್ದಾರೆ. ದೊಡ್ಡ ಮನೆ, ಅವರದ್ದು ಕುಟುಂಬದವರದ್ದು ಮನೆ ಅಂತ ಒಂದು ಉಂಟು, ಅದು ತುಂಬ ದೊಡ್ಡದುಂಟು. ಹಾಗೆಯೇ ದೈವ ದೇವರದ್ದು ಇದೆಲ್ಲ ಉಂಟಲ್ಲ, ಗುಡಿ ಎಲ್ಲ ಚಂದ ಮಾಡಿದ್ದಾರೆ ನೋಡಿ. ಇದು ಎಂಟ್ರೆನ್ಸ್ ಕೂಡ ನೋಡಿ, ಅದು ಎಷ್ಟು ಚಂದ ಮಾಡಿದ್ದಾರೆ ಇದು ಎಂಟ್ರೆನ್ಸ್ ನೋಡಿ. ಇದು ದೇವಸ್ಥಾನ. ಇದೊಂದು ತೋರಣ ನೋಡಿ ಅಂತ ಎಷ್ಟು ಚಂದ ಮಾಡಿದ್ದಾರೆ. ಬೊಂಡ ಮತ್ತು ಪೈನಾಪಲ್ ಮತ್ತು ಅಡಿಕೆ ಇದನ್ನು ಯೂಸ್ ಮಾಡಿ ಎಷ್ಟು ಚಂದದ್ದು ತೋರಣ ಮಾಡಿದ್ದಾರೆ ನೋಡಿ. ನೋಡಿ, ಈಚೆ ಕಡೆ ಲೆಫ್ಟ್ ಸೈಡಲ್ಲಿ ಮನೆ ಅದು, ಈ ಕಡೆ ದೇವಸ್ಥಾನ. ಇದು ಮನೆ ನೋಡಿ, ಇದು ಮನೆ, ಕುಟುಂಬಿಕರದ್ದು ಮನೆ ಇದು. ನಾವು ಮನೆಯಿಂದ ಅತ್ತೆ, ಹಸ್ಬೆಂಡ್ ಮತ್ತು ನನ್ನ ಮಗ, ನಾವು ನಾಲ್ಕು ಜನ ಹೋದದ್ದು. ಮಗಳು ಬರಲಿಲ್ಲ, ಅವಳಿಗೆ ಎಕ್ಸಾಮ್, ನಾಳೆ ಎಕ್ಸಾಮ್ ಉಂಟು, ಹಾಗಾಗಿ ಓದ್ಲಿಕ್ಕೆ ಉಂಟು ಅಂತ ಹೇಳಿ ಅವಳು ಬರಲಿಲ್ಲ. ಇದು ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ನೋಡಿ, ಇಲ್ಲಿ ಅನ್ನಛತ್ರ, ಕೆಳಗಡೆ ಜನ ಕಾಣ್ತಾ ಇದ್ದಾರಲ್ವ, ಅಲ್ಲಿ ಅನ್ನಛತ್ರ. ಆಮೇಲೆ ಈ ಕಡೆ ಉಗ್ರಾಣ ಉಂಟು. ಉಗ್ರಾಣ ಅಂದರೆ ಹೊರ ಕಾಣಿಕೆ ಎಲ್ಲ ಬಂದಿರ್ತದಲ್ಲ, ಅದನ್ನು ಇಡುವಂಥ ಸ್ಟೋರೇಜ್ ಸ್ಥಳ ಅದು. ಇದು ನೋಡಿ, ಇಲ್ಲಿ ಅನ್ನದಾನ ನಡೀತಾ ಉಂಟು. ಅಂದರೆ ಫಲಹಾರ, ಊಟದ ಟೈಮಿಗೆ ಊಟ, ಆಮೇಲೆ ಬಾಕಿ ಟೈಮಲ್ಲಿ ಉಪಹಾರ ಥರ ಏನಾದರೂ ಇರ್ತದೆ ನೋಡಿ. ಇದೇ ಉಗ್ರಾಣ. ಇಲ್ಲಿ ನೋಡಿ, ಅದು ಇದು ಕೆಸುವಿನ ಎಲೆ ಉಂಟಲ್ಲ, ಆ ರೀತಿದು ಇನ್ನೊಂದು ಬರ್ತದಲ್ಲ ಸುವರ್ಣಗಡ್ಡೆ ಥರ, ಸುವರ್ಣಗಡ್ಡೆ ಅಲ್ಲ ಇದು, ಇದರದ್ದು ನೋಡಿ ಅಂತೆ ಎಷ್ಟು ಚಂದ ನಿಲ್ಲಿಸಿದ್ದಾರೆ, ತೋರಣ ಥರ ನಿಲ್ಲಿಸಿದ್ದಾರೆ ನೋಡಿ. ಇದು ಗಡ್ಡೆ.
ಫ್ರೂಟ್ಸ್ ಗಣಪತಿ ಡಬಲ್.
ಇಲ್ಲಿ ಕುಂಬಳಕಾಯಿ, ಸೋರೆಕಾಯಿ ಮತ್ತು ಸೌತೆಕಾಯಿ ನೋಡಿ. ಇದು ಮಂಗಳೂರು ಸೌತೆಕಾಯಿ ನೋಡಿ, ಇದು ತುಂಬ ಬಂದಿತ್ತು ನೋಡಿ, ಎಷ್ಟು ಚಂದ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇದು ಬೂದು ಕುಂಬಳಕಾಯಿ, ಆಮೇಲೆ ಗಣಪತಿ ಮಾಡಿದ್ದಾರೆ ನೋಡಿ, ತರಕಾರಿಯಲ್ಲಿ ಗಣಪತಿ ಎಷ್ಟು ಚಂದ ಕಾಣ್ತದಲ್ಲ. ಹಾಗೆಯೇ ಬಾಳೆಹಣ್ಣಿದ್ದು ಗೊನೆ ನೋಡಿ, ಇದು ಕೂಡ ಅಷ್ಟೇ ತುಂಬಾನೇ ಬಂದಿತ್ತು ನೋಡಿ. ಅಂದರೆ ಇದು ಎಲ್ಲಿಂದ ಬರುವುದಂದರೆ, ಈಗ ಹೊರಕಾಣಿಕೆ ಅಂತ ಹೇಳಿರ್ತದೆ, ಆ ಊರಿಗೆ ಸಂಬಂಧಪಟ್ಟದೆ, ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಮನೆಯವರು ಕೂಡ ಅವರ ಕೈಯಲ್ಲಿ ಏನಾಗ್ತದೆ ಅದು ಕೊಡ್ತಾರೆ. ಕೆಲವರು ತರಕಾರಿ, ಅಕ್ಕಿ, ಎಣ್ಣೆ ಏನಾದರೂ ಕೊಡ್ಬೋದು. ಅಂದರೆ ಇಲ್ಲಿ ಉಪಯೋಗ ಆಗಬೇಕದು. ಲೋಬನ ಪಾಡ್ದಿನ ಉಮಿರ್ಲು ಕಾಣ್. ಹೋಳಿ.
ಬಲ.
ಈಗ ಊಟಕ್ಕೆ ಉಂಟು ಉಪ್ಪಿನಕಾಯಿ, ಹಲಸಿನಕಾಯಿ ಮತ್ತು ಕಡಲೆ ಸುಕ್ಕ, ಆಮೇಲೆ ಅಲಸಂಡೆ ಕಾಳು ಮತ್ತು ಬಟಾಟೆ ಗಸಿ ಇತ್ತು. ಆಮೇಲೆ ಬದನೆಕಾಯಿದು ಒಂದು ಸ್ವೀಟ್ ಪದಾರ್ಥ ಇತ್ತು. ಆಮೇಲೆ ತಿಳಿ ಸಾಂಬಾರು ಟೊಮೆಟೊದು ಒಳ್ಳೆದಿತ್ತು ಊಟ. ಹಾಗೆಯೇ ಊಟ ಆದ ನಂತರ ಹೀಗೆ ಮಕ್ಕಳಿಗೆಲ್ಲ ಇಲ್ಲಿ ಸ್ಟಾಲ್ ಹಾಕಿರ್ತಾರೆ. ಸ್ಟಾಲಲ್ಲಿ ಇದಿರ್ತದೆ, ಪೊಟ್ಯಾಟೊ ಟ್ವಿಸ್ಟರ್ ಇತ್ತು ಮತ್ತು ಚುರುಮುರಿ. ನಮಗಿಲ್ಲಿ ಮಂಗಳೂರಲ್ಲಿ ಎಂಥ ಫಂಕ್ಷನ್ ಆದರೂ ಚುರುಮುರಿ ಒಂದು ಇರ್ತದೆ. ಆಮೇಲೆ ಮಾವಿನಕಾಯಿ ಉಪ್ಪು ಖಾರ ಹಾಕಿ ಇಡ್ತಾರಲ್ವ ಅಂಥದ್ದು, ಆಮೇಲೆ ಕಲ್ಲಂಗಡಿ ಹಣ್ಣು. ಹಾಗೆ ಈಗ ವರ್ಷು ಪೊಟ್ಯಾಟೊ ಟ್ವಿಸ್ಟರ್ ತಗೊಂಡಿದ್ದಾನೆ. ಇವನಿಗೆ ಇದು ಅಥವಾ ಜೋಳ ಎರಡರಲ್ಲಿ ಒಂದು. ಇವತ್ತು ಜೋಳದವರು ಇಲ್ಲಿ ಎಲ್ಲಿ ಸಿಗಲಿಲ್ಲ ನೋಡಲಿಕ್ಕೆ, ಹಾಗಾಗಿ ಇವನಿಗೆ ಆ ಕಡೆ ಇರಬೇಕು, ನಾವು ಆ ಕಡೆ ಎಲ್ಲ ಹೋಗಲಿಲ್ಲ. ಇದು ಎಂಟ್ರೆನ್ಸಲ್ಲಿತ್ತು ಎರಡು ಸ್ಟಾಲು. ನೋಡಿ ಇಲ್ಲಿ ಒಂದು ಪಲ್ಲಕ್ಕಿ ನೋಡಿ, ಇವತ್ತು ಇಲ್ಲಿ ಕೋಲ ಉಂಟು, ಹಾಗೆ ಪಲ್ಲಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಇವತ್ತು ಒಂದು ದೈವಕ್ಕೆ ಇಲ್ಲಿ ಕೋಲ ಉಂಟಂತೆ. ಹಾಗೆ ನಾವು ಊಟ ಮಾಡಿದ ನಂತರ ಮನೆಗೆ ಹೊರಟ್ವಿ. ನೋಡಿ ಎಂಟ್ರೆನ್ಸಲ್ಲಿ ಇದೊಂದು ದ್ವಾರ ಮಾಡಿದ್ದಾರೆ ನೋಡಿ. ಇದು ನನಗೆ ಆಗ ಬರುವಾಗ ತೆಗಿಲಿಕ್ಕೆ ಆಗಲಿಲ್ಲ ಕ್ಲಿಪ್ಪಿಂಗ್. ನೋಡಿ ಇದು ಎಂಟ್ರೆನ್ಸಲ್ಲಿ ಮಾಡಿರುವಂಥ ದ್ವಾರ ಎಷ್ಟು ಚಂದ ಮಾಡಿದ್ದಾರೆ ಗೊತ್ತು. ಇದೆಂತ ಗೊತ್ತು, ನಂಗೆ ಗರಿ ಉಂಟಲ್ಲ, ಇದ್ರ ತೆಂಗಿನಕಾಯಿ ಗರಿ, ಅದರಲ್ಲಿ ಮಾಡಿದ್ದು ಚಂದ ಕಾಣ್ತದೆ ನೋಡುವಾಗ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.